ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಮಾರಮ್ಮ ದೇವಸ್ಥಾನದಲ್ಲಿ ಕಡೆ ಶ್ರಾವಣ ಶುಕ್ರವಾರದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಶ್ರೀಮಾನ್ ಎನ್ ಗೋಪಾಲಕೃಷ್ಣ ಸಾಹೇಬರು, ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರ ಆರೋಗ್ಯದಲ್ಲಿ ಒಂದು ಉತ್ತಮವಾದ ಒಂದು ಬೆಳವಣಿಗೆ ಆಗಲಿ, ಆರೋಗ್ಯವನ್ನು ಅವರು ಕಾಪಾಡಿಕೊಳ್ಳಲಿ ಅಂತೇಳಿ ಈ ದಿನ ಗೌರಸಮುದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಕಂದಾಯ ಇಲಾಖೆಯ ಆರ್ಐ ಆಗಿರ್ತಕ್ಕಂಥ ಲಿಂಗೇಗೌಡ ಸರ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ದೇವಿ ಹತ್ರ ಬೇಡ್ಕೊಳ್ಳೋದೇನೆಂದರೆ, ಅವರ ಆರೋಗ್ಯದಲ್ಲಿ ಉತ್ತಮವಾದ ಉತ್ತಮವಾದ ಆರೋಗ್ಯ ಕೊಡಲಿ ಅವ್ರಿಗೆ ಮತ್ತು ಉತ್ತಮವಾದ ಆರೋಗ್ಯದ ಜೊತೆಗೆ ಅವರ ಒಂದು ನೆಮ್ಮದಿ ಒಂದು ಜೀವನ ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಅವರು ಈ ದಿನ ಒಂದು ಪೂಜೆ ಪುನಸ್ಕಾರವನ್ನು ಮಾಡ್ತಾರೆ. ಪ್ರಯುಕ್ತ ಅವರ ಆರೋಗ್ಯದ ಒಂದು ಉತ್ತಮವಾದ ಆರೋಗ್ಯ ಅವರಿಗೆ ಇಲ್ಲದ ಕಾರಣದಿಂದ ಕೇವಲ ದೂರವಾಣಿ ಸಂಪರ್ಕ ಮೂಲಕ ಮಾನ್ಯ ತಹಶೀಲ್ದಾರ್ ರೆಹಮಾನ್ ಪಾಷಾ ಅವರಿಗೆ ಮತ್ತು ಅದೇ ರೀತಿಯ ಒಂದು ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಈಗ ಮಾಡಿದ್ದಕ್ಕೋಸ್ಕರವಾಗಿ ಎಲ್ಲ ಅಧಿಕಾರಿಗಳು ಆಮೇಲೆ ಪ್ರತಿ ವರ್ಷಕ್ಕಿಂತ ಹೆಚ್ಚಿನದಾಗಿ ಒಂದು ಜವಾಬ್ದಾರಿ ತಗೊಂಡು, ಯಾಕಂದ್ರೆ ಈ ಶಾಸಕ ಅನುಪಸ್ಥಿತಿಯಲ್ಲಿ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು, ಆಮೇಲೆ ಯಾವುದೇ ರೀತಿ ಕುಂದುಕೊರತೆಗಳು ಉಂಟಾಗಬಾರ್ದು, ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯ ಒಂದು ಸೌಕರ್ಯ ಒದಗಿಸಬೇಕಂತ ಏಕೈಕ ಉದ್ದೇಶದಿಂದ ರಾತ್ರಿ ಹಗಲು ಅನ್ನದೆ ಈ ಒಂದು ನಮ್ಮ ಗೌರಸಂದ್ರ ಗ್ರಾಮ ಪಂಚಾಯತಿಯ ಒಂದು ಆರ್ಐ ಆಗಿರ್ತಕ್ಕಂಥ ಲಿಂಗೇಗೌಡ ಸರ್ ಅವರು ಮತ್ತೆ ರೆಹಮಾನ್ ಪಾಷಾ ಸರ್ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು, ಆಮೇಲೆ ನಮ್ಮ ಒಂದು ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಒಂದು ಒಂದು ಉತ್ತಮವಾದ ಕೆಲಸ ಕಾರ್ಯಗಳ ಜೊತೆಗೆ ಬಂದಿರತಕ್ಕಂಥ ಭಕ್ತಾದಿಗಳು ಉತ್ತಮವಾದ ಸೌಕರ್ಯಗಳನ್ನು ಕುಡಿಯುವ ನೀರಿನಿಂದ ಆಗಲಿ, ಆಮೇಲೆ ರಸ್ತೆ ಒಂದು ಅಗಲೀಕರಣ ಆಗಲಿ, ರಸ್ತೆ ಉತ್ತಮವಾದ ಒಂದು ರಸ್ತೆ ಆಗಲಿ, ಆಮೇಲೆ ಒಂದು ವಿದ್ಯುತ್ ಸಂಪರ್ಕ ಆಗಲಿ, ಎಲ್ಲ ರೀತಿಯಲ್ಲೂ ಉತ್ತಮವಾದ ಒಂದು ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಕು ನಡಿ ಮುಂದಕ್ಕೆ. ಭಕ್ತಾದಿಗಳು ಕೊಡಿ.